ದಾವಣಗೆರೆ ಜಿಲ್ಲೆಯ ಜಗಳೂರು ತಾಲೂಕಿನ ಸಂತೆಮುದ್ದಾಪುರ ಗ್ರಾಮದ Bedi Anjaneya ದೇವಸ್ಥಾನದಲ್ಲಿ ನಡೆಯಲಿರುವ ಹನುಮ ಮಹೋತ್ಸವದ ಅಂಗವಾಗಿ ಹನುಮ ಮಾಲಾಧಾರಿಗಳಿಂದ ಪಟ್ಟಣದಲ್ಲಿ ಬೃಹತ್ ಶೋಭಾಯಾತ್ರೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಪಟ್ಟಣದ ಅಂಬೇಡ್ಕರ್ ವೃತ್ತದಲ್ಲಿ ಡಾಕ್ಟರ್ BR Ambedkar ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ನಂತರ ಮೆರವಣಿಗೆಗೆ ಚಾಲನೆ ನೀಡಲಾಯಿತು. ನಂತರ ಪಟ್ಟಣದ ಮಹಾತ್ಮ ಗಾಂಧಿ ಬಸ್ ನಿಲ್ದಾಣ, ಮಹಾತ್ಮ ಗಾಂಧಿ ವೃತ್ತ, ಪ್ರಮುಖ ಬೀದಿಗಳ ಮೂಲಕ ದೊಡ್ಡ ಮಾರಿಕಾಂಬ ದೇವಸ್ಥಾನದವರೆಗೆ ಮೆರವಣಿಗೆ ಮಾಡಲಾಯಿತು. ಇದೇ ವೇಳೆ ಮಾಜಿ ಶಾಸಕ HP Rajesh ಮಾತನಾಡಿ, ಐತಿಹಾಸಿಕ ಸಂತೆಮುದ್ದಾಪುರ Bedi Anjaneya ಸ್ವಾಮಿ ದೇವಸ್ಥಾನದ ಅಸ್ತಿತ್ವ ಉಳಿಯಬೇಕಿದೆ. ಧಾರ್ಮಿಕ ಪರಂಪರೆ ಉಳಿಸಲು ಮೂರನೇ ಬಾರಿ ಹನುಮ ಮಹೋತ್ಸವ ಕಾರ್ಯಕ್ರಮ ಆಯೋಜಿಸಲಾಗಿದೆ ಎಂದರು. ಈ ಸಂದರ್ಭದಲ್ಲಿ Bedi Anjaneya ಸ್ವಾಮಿ ಸಮಿತಿಯ ಮುಖಂಡರು, ಸದಸ್ಯರು, ಮಾಲಾಧಾರಿಗಳು, ಭಕ್ತರು ಮತ್ತಿತರರಿದ್ದರು.
ಅತ್ಯಂತ ವೈಭವದಿಂದ ಭಕ್ತಿಯಿಂದ ಆಚರಣೆ ಮಾಡಲಿಕ್ಕೆ ನಾವೆಲ್ಲ ಒಂದು ಬಹಳ ಕೊಟ್ಟಿದ್ವಿ. ಆದ್ರೂ ಸಹ ಇವೆಲ್ಲ ಬಹಳಷ್ಟು ಹಳ್ಳಿಗಳಿಂದ ತಾವೆಲ್ಲ ಬಂದಿದ್ವಿ. ಇನ್ನಷ್ಟು ಹಳ್ಳಿಗಳಲ್ಲಿ ಬರಬೇಕಾಗಿತ್ತು. ಸಂಖ್ಯೆಯಲ್ಲಿ ಯಾಕೋ ಸ್ವಲ್ಪ ನಿಮಗೆ ಸಮಾಧಾನ ಆಗಲಿಲ್ಲ. ಈ ಸರಿ ಈ ವರ್ಷದ ಮೂರನೇ ವರ್ಷದ ಮಟ್ಟದಲ್ಲಿ ಆಗಿಲ್ಲ, ಬಂದಿದ್ದೀರಿ.